ಅದಕ್ಕೆ ಸ್ವಲ್ಪ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ. ಕ್ಯಾರೆಟು ಸ್ವಲ್ಪ.
ಹೇಳು, ಗುಡ್ ಮಾರ್ನಿಂಗ್. ಇವಾಗ ಗೀಜರ್ಗೆ ಆನ್ ಮಾಡಿದ್ದೀನಿ. ಯಶಿಗೆ ಸ್ನಾನ ಮಾಡಿಸ್ಬೇಕಿನ್ನು. ಯಶಿಗೆ ಬಂದು ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಹೆಚ್ಚಿ ಸೋರೆಕಾಯ್ದು ಸಾಂಬಾರು ಮಾಡೋಣ ಅಂತ ಆಲೂಗೆಡ್ಡೆ ಸೋರೆಕಾಯಿ ಎರಡು ಸಹಿತ ಹೆಚ್ಚಿಟ್ಕೊಂಡಿದ್ದೀನಿ. ಚೆಕಪ್ಪಿಗೆ ಹೋದಾಗೆ ಕೇಳಿದ್ರು ನನಗೆ, ಬೇಬಿ ಕಿಕ್ ಮಾಡ್ತಾ ಇದೆಯಾ ಏನು ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ. ಆಲ್ರೆಡಿ ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಟಿಫನ್ ಮಾಡಬೇಕು ಅಲ್ವಾ, ಅದಕ್ಕೆ ತರಕಾರಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ನಮ್ಮ ಮನೇಲಿ ಬೇರೆ ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಫ್ರಿಜ್ ಇಲ್ಲದಿರೋ ಕಾರಣದಿಂದಾಗಿ ತರಕಾರಿಗಳ್ನ ಬೇಗನೆ ಇದು ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ. ಕ್ಯಾರೆಟು, ಸ್ವಲ್ಪ ಆಲೂಗೆಡ್ಡೆ ಮತ್ತು ಇದು ಸಬ್ಬಕ್ಕಿ ಇದೆ, ಸಬ್ಬಕ್ಕಿದು ಹಾಕಿ ಮಾಡೋಣ ಅಂತ ಮಾಡಬೇಕು ಫ್ರೆಂಡ್ಸ್. ಮತ್ತು ನನಗೆ ಸ್ವಲ್ಪ ಜ್ವರ ಬಂದಿದೆ, ಜ್ವರ ತಲೆನೋವು ಫುಲ್ಲು ನೈಟೆಲ್ಲ ಜ್ವರ ಬಂದುಬಿಟ್ಟಿತ್ತು. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಜ್ವರ ಬರಬಾರ್ದು ಅಂತಾರೆ. ಏನು ಮಾಡಬೇಕು ಗೊತ್ತಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಬರ್ಬೇಕು. ಟ್ಯಾಬ್ಲೆಟ್ಸ್ ಕೊಡ್ತಾರೋ ಇಂಜೆಕ್ಷನ್ ಕೊಡ್ತಾರೋ ಗೊತ್ತಿಲ್ಲ. ಫುಲ್ಲು ನನಗಂತೂ ತಲೆನೋವು ತಡೆಯೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಫುಲ್ಲು ತಲೆನೋವು ಬಂದಿರೇನೋ ತಡ್ಕೊಬೋದಿತ್ತು, ಅರ್ಧ ತಲೆನೋವು ಬಂದಿದೆ, ಅದೇನೋ ಗೊತ್ತಿಲ್ಲ, ತಡೆಯೋದಕ್ಕೆ ಆಗ್ತಾಯಿಲ್ಲ. ನೆಗಡಿ, ಕೋಲ್ಡು, ಜ್ವರ ಅದೆಲ್ಲ ಆಗ್ತಾಯಿದೆ. ಯಶು ತೋರಿಸ್ತೀನಿ ತಡೀರಿ. ಯಶು ಇಲ್ಲಿದ್ದಾಳೆ ಪಾಪ, ಅವಳು ಬೀನ್ಸ್ ಸೋಸ್ಕೊಡ್ತೀನಮ್ಮ ಅಂತ ಅಲ್ಲಿ ನೋಡಿ ಇಟ್ಕೊಂಡಿದ್ದಾಳೆ. ಯಶು ಏನು ಮಾಡ್ತಿದ್ದಿ ಮನೆ? ನಾನು ಎದ್ದೊಳ್ಬೇಕಾದ್ರೆ ಅವಳೇ ಎದ್ದಿದ್ದಾಳೆ ಪಾಪ. ಅದಕ್ಕೆ ಸುಮ್ಮನೆ ನೋಡಿ ಒಂದು ಬೀನ್ಸ್ ಕೊಟ್ಟು ಕೂಡಿಸ್ಕೊಂಡಿದ್ದೀನಿ. ಇನ್ನು ಹಾಲು ಸಹಿತ ಕಾಸಿಲ್ಲ, ಹಾಲು ಸಹಿತ ಹಾಗೆ ನನ್ನ ಹಸ್ಬೆಂಡು ತಂದು ಕೊಟ್ಟು ಹೋಗಿದ್ದಾರೆ, ಡ್ಯೂಟಿಗೆ ಹೋಗಿದ್ದಾರೆ, ಗಾಡಿಗೆ ಹೋಗಿದ್ದಾರೆ. ಯಶುಗ ಹಾಲು ಕಾಸು ಕೊಡಲೇನಮ್ಮ? ಹಾಲು ಬೇಕಾ? ಹಾಂ, ಏನು ಬೇಕಮ್ಮ? ತಿಳಿ ಹಾಲು. ಹಾಯ್ ಮಾಡಿದ್ದಕ್ಕೆ ಇಲ್ಲಿ ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು. ನಗಾಡೋದು ಚಂದ ಯಶಿಗೆ. ಯಶಿಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ರಿ, ಎರಡೂವರೆ ವರ್ಷ, ಮೂರು ವರ್ಷ ಏನಾಗಿಲ್ಲ, ಮೂರು ವರ್ಷ ಕಂಪ್ಲೀಟ್ ಆಯಿತಾ ಅಂತ ಒಬ್ಬೊಬ್ರು ಕೇಳ್ತಾ ಇರ್ತೀರಾ. ಇನ್ನು ಎರಡೂವರೆ ವರ್ಷ ನಮ್ಮ ಯಶಿಗೆ, ಪುಟಾಣಿ ಯಶಿಗೆ ಅಲ್ವಾ ನಮ್ಮ? ಎಷ್ಟು ವರ್ಷ ನಮ್ಮ ನಿಮಗೆ? ಅಷ್ಟು. ಸರಿ, ಹಾಯ್ ಮಾಡಿಬಿಡು. ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್. ಹ್ಞೂ ಸರಿ, ಓಕೆ ಬನ್ನಿ ಫ್ರೆಂಡ್ಸ್. ಆ ತರಕಾರಿ ಎಲ್ಲ ಗುಡ್ಡೆ ಹಾಕ್ಕೊಂಡಿದ್ದೀನಿ, ಇನ್ನೂ ಏನು ಹೆಚ್ಕೊಂಡಿಲ್ಲ, ಟೈಮ್ ಬೇರೆ ಆಗ್ತಾಯಿದೆ ನೋಡಿ, ಕಣ್ಣಲ್ಲೆಲ್ಲ ನೀರು ಬರ್ತಾಯಿದೆ. ಫಸ್ಟು ಹಾಸ್ಪಿಟಲ್ಗೆ ಹೋಗಬೇಕು, ನನಗೆ ತಲೆನೋವು ಅಂದರೆ ತಡೆಯೋದಕ್ಕೆ ಆಗ್ತಾಯಿಲ್ಲ, ಅದೇನೋ ಗೊತ್ತಿಲ್ಲ. ಇವಾಗ ಈ ಟೈಮಲ್ಲೇ ಜ್ವರ ಬಂದುಬಿಟ್ಟಿದೆ, ನೋಡಬೇಕು ಏನಾಗುತ್ತೆ ಏನೋ. ನನ್ನ ಹಸ್ಬೆಂಡ್ ಬಂದಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದ್ದಾರೆ, ಆಸ್ಪತ್ರೆಗೆ ಹೋಗಬೇಕು. ಇವಾಗ ಬೇಗ ಬೇಗ ನಾನು ತರಕಾರಿ ಕಟ್ ಮಾಡ್ಕೊಂಡು ಇದು ಮಾಡ್ತೀನಿ. ಯಶು ಹಂಗೆಲ್ಲ ಮಾಡಬಾರ್ದು ಇಡಮ್ಮ.
ಹ್ಞೂ ಸರಿ ಬಿಡು. ಹ್ಞೂ ಅಲ್ಲಿಡಮ್ಮ. ಬೇಗ ಎದ್ದೊಳ್ಬಿಡ್ತಾಳೆ ಯಶು, ರಾತ್ರಿ ಬೇಗ ಮಲ್ಕೋತಾಳೆ ಅಲ್ವಾ, ಅದಕ್ಕೆ ಬೇಗ ಎದ್ದೊಳ್ತಾಳೆ. ಓಕೆ ಫ್ರೆಂಡ್ಸ್, ನಾನು ತರಕಾರಿ ಕಟ್ ಮಾಡ್ಕೊಂಡೆ, ನಿಮಗೆ ಆಮೇಲೆ ಸಿಗ್ತೀನಿ. ಹೊಸದಾಗಿ ಏನಾದರೂ ನೋಡ್ತಾಯಿದ್ರು ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನೂ ಇಲ್ಲ, ಜಾಸ್ತಿ ಏನು ಕೇಳ್ಕೊಳ್ಳೋದಕ್ಕೆ ಏನೋ ಹೋಗೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ಬನ್ನಿ, ನಾನು ತರಕಾರಿ ಉಪ್ಪಿಟ್ಟು ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ, ನೋಡೋಣ. ಯಶು ನೋಡಿ ಹಾಲು ತಗೊಂಡು ಏನು ಮಾಡ್ತಿದೀಯ ನೀನು? ಏನು ಮಾಡ್ತಿದೀಯ? ಹಾಂ, ಕೋಲ್ಡ್ ಇದೆ ಅಲ್ವಾ, ಹೊಟ್ಟೆ ಒಳಗಡೆ ಇಟ್ಕೊಳಕ್ಕೆ ಹೋಗ್ತಾ ಇದ್ದಾಳೆ ಕಳ್ಳಿ ಯಶು. ಹ್ಞೂ ಅವಳು ನಾನು ಎಲ್ಲ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ಕೊಂಡ್ಬಿಟ್ಟಿದ್ವಿ. ನನಗೆ ಈರುಳ್ಳಿ ಕಟ್ ಮಾಡೋದಂದರೆ ಆಗೋದಿಲ್ಲ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ ಈರುಳ್ಳಿ ಕಟ್ ಮಾಡಿಕೊಡು ಅಂತ, ಪಾಪ ಅವ್ರು ಮರ್ತು ಬಿಟ್ಟು ಹೋಗಿದ್ದಾರೆ. ತರಕಾರಿ ಕುಯ್ತಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಇವಾಗ ನಾನು ತರಕಾರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಹಾಕಿದ್ದೀನಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಎರಡನ್ನೂ ಹಾಕ್ಕೊಂಡಿದ್ದೀನಿ ಉಪ್ಪಿಟ್ಟಿಗೆ ಅಂತ. ಇದು ಸಬ್ಬಕ್ಕಿ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ಲ, ಆದರೂ ಹಾಕ್ತೀನಿ, ನೋಡೋಣ ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ಲ ನನಗೆ. ಕಮೆಂಟ್ ಮೂಲಕ ತಿಳಿಸಿ ಸಬ್ಬಕ್ಕಿ ಸೊಪ್ಪು ಹಾಕಿ ಉಪ್ಪಿಟ್ಟು ಮಾಡ್ತಾರಂತ. ನಾನು ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸಬ್ಬಕ್ಕಿ ಸೊಪ್ಪಿತ್ತಲ್ವಾ, ಹಾಕಿ ನೋಡೋಣ, ಟ್ರೈ ಮಾಡ್ತೀನಿ. ಇವಾಗ ತರಕಾರಿ ಫ್ರೈ ಮಾಡ್ಕೊಂಡು ಈರುಳ್ಳಿ, ಟೊಮೆಟೊ ಹಣ್ಣು ಮತ್ತು ಕೊತ್ತಂಬರಿ ಅದೆಲ್ಲ ಹಾಕೋಬೇಕು. ಇನ್ನು ತರಕಾರಿ ಹೆಚ್ಚೋದೇ ಸ್ವಲ್ಪ ಲೇಟ್ ಆಯಿತು. ಯಶು ಜೊತೆ ಆಟ ಆಡ್ಕೊಂಡು, ಇಲ್ಲಾಂದ್ರೆ ಅವಳು ಹತ್ತು ಬಿಡ್ತಾಳೆ, ಎತ್ಕೊ ಎತ್ಕೊ ಅಂತ ಆಟ ಮಾಡ್ತಾಳೆ ಅಂತ ಅವಳ ಜೊತೆ ಆಟ ಆಡ್ಕೊಂಡು ಸ್ವಲ್ಪ ತರಕಾರಿ ಕಟ್ ಮಾಡೋದು ಲೇಟ್ ಆಯಿತು. ತರಕಾರಿನೂ ಸಹಿತ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದರೆ ಆಮೇಲೆ ಹುರಿದಿಟ್ಕೊಂಡಿರ್ತೀವಲ್ಲ ರವೆನ, ಅದನ್ನು ಹಾಕಿದರೆ ಉಪ್ಪಿಟ್ಟಾಗುತ್ತೆ. ತರಕಾರಿ ಬೆಂದರೆ ಆಮೇಲೆ ಈಸಿಯಾಗಿ ಉಪ್ಪಿಟ್ಟನ್ನು ಮಾಡ್ಕೋಬೋದು. ಸಿಸರ್ ಏನು ಮಾಡಿದ್ರು? ಎಲ್ಲಿಕ್ತೆ? ಹಾಂ, ಅಲ್ಲೇ ಇಡು. ಹಾಂ ಸರಿ, ಸಿಕ್ತು ಬಿಡಮ್ಮ. ಓಕೆ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯಿತು ನೋಡಿ. ತರಕಾರಿ ಉಪ್ಪಿಟ್ಟು ಚೆನ್ನಾಗಿ ರೆಡಿಯಾಗಿದೆ. ಸಬ್ಬಕ್ಕಿ ಸೊಪ್ಪು ಸ್ಮೆಲ್ ಹಾಗೆ ಬರ್ತಾ ಇದೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ಅಷ್ಟು ಹುಷಾರಿಲ್ಲ. ಯಶು ತಿನ್ನಿಸ್ಲಾ ಕ್ಯಾರೆಟು? ಕ್ಯಾರೆಟ್ ಹಸಿ ಕ್ಯಾರೆಟೇ ಎರಡು ಪೀಸ್ ಕೊಟ್ಟಿದ್ದೆ ನೋಡಿ, ತಿನ್ಕೊಂಡಿದ್ದಾಳೆ. ಬೇಗ ಬೇಗ ಮಾಡ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ನನಗೆ ಹೊಟ್ಟೆ ಹಸಿವು ತಡೆಯೋದಕ್ಕಾಗೋದಿಲ್ಲ. ಬೇಗ ಮಾಡ್ಕೊಂಡಿದ್ದೀನಿ. ಹಾಲು ಸಹಿತ ಕಾಸಿದ್ದಾಯಿತು. ತಿನ್ನು. ಉಪ್ಪಿಟ್ಟು ತಿಂತಾಳೆ ಯಾಕೋ ಇವತ್ತು ನೋಡಿ ಹೆಂಗಾಡ್ತಿದ್ದಾಳೆ ಅಂತ. ಚೆನ್ನಾಗೈತೆ ಜೀನಾ ಜೀ ಕುಡಿಬೇಕಾ? ಸುಡ್ತಿದೆ ಇನ್ನು, ಆಡಿಸಿ ತಣ್ಣು ಮಾಡಿ ಸ್ವಲ್ಪ ತಿನ್ನಿಸ್ಬೇಕು. ಸಿಂಪಲಾಗಿ ಮಾಡಿದ್ದೀನಿ, ಚೆನ್ನಾಗಿದೆ.
ತಣ್ಣಗಾಯ್ತಾ? ಚೆನ್ನಾಯ್ತಾ? ಯಾರು ಮಾಡಿದ್ದು? ಅಮ್ಮಿ ಮಾಡಿದ್ದೆ. ಹೆಂಗೈತಮ್ಮ? ತಿನ್ನ ಹಾಲು. ಹಾಲು ಕೊಡ್ಲಾ? ಹಾಲು ಗೀಜರ್ಗೆ ಆನ್ ಮಾಡಿದ್ದೀನಿ. ಯಶಿಗೆ ಸ್ನಾನ ಮಾಡಿಸ್ಬೇಕಿನ್ನು. ಆಯಿಲ್ ಹಚ್ಚಿದ್ದೀನಲ್ವ, ಚಿನ್ನಿ ಸ್ನಾನ ಮಾಡೋಣ. ಟಿಫನ್ ತಿಂದು ಅವಳಿಗೆ ಬೇಗ ಸ್ನಾನ ಮಾಡಿಸ್ಬೇಕು, ಇಲ್ಲಾಂದರೆ ಅವಳು ಮಲ್ಕೊಂಡ್ಬಿಡ್ತಾಳಲ್ವ. ಮತ್ತೆ ಸ್ನಾನ ಮಾಡಿಸೋತ್ತಿಗೆ ಮಧ್ಯಾಹ್ನ ಮೇಲಾಗುತ್ತೆ. ಅದಕ್ಕೆ ಇವಾಗ ಬೇಗನೆ ಸ್ನಾನ ಮಾಡಿಸ್ಬೇಕು. ಚೆನ್ನಾಯ್ತಾ ಉಪ್ಪಿಟ್ಟು? ಚೆನ್ನಾಯ್ತಾ? ಹ್ಞೂ ಹ್ಞೂ ಹಾಂ, ಅಲ್ಲಿ ನೋಡು ಹೆಂಗೆ ಮಾಡತ್ತಮ್ಮ. ಚೂಪಾಡ್. ಹಾಂ ಸರಿ ಚಿನ್ನಿ. ಕ್ರೀಮ್ ಸ್ಟಿಕ್ಕರ ಏನು ಬೇಕಮ್ಮ? ಹಾಂ, ಯಾವ್ದಮ್ಮ? ನೈ ಪಾಲಿಶಾ? ಬೇಡಮ್ಮ, ನೀನು ಗಲೀಜು ಮಾಡ್ಕೋತೀಯ, ಆಮೇಲೆ ತಿಂತಾವ. ಸುಮ್ಮನೆ ಇಟ್ಕೋ, ಓಕೆನಾ? ಓಕೆನು. ಕ್ರೀಮ್ ಎಲ್ಲಿ ಇಟ್ಟೈತಪ್ಪ? ಹಾಂ, ನಿಂದು? ಹಾಂ, ಅಪ್ಪ ಗೊತ್ತಿಲ್ಲ, ಅಪ್ಪಗೆ ಎಲ್ಲಿ ಗೊತ್ತಮ್ಮ? ಕ್ರೀಮ್ ಎಲ್ಲೋಯ್ತು ನಿಂದು ಬಂಗಾರ? ಇದು ಮಾಲಿ ಮೇಲೈತಾ? ಇಲ್ಲ ಐತೆ, ಇಲ್ಲ ಐತೆ. ಓಕೆ ಫ್ರೆಂಡ್ಸ್, ಇವಾಗ ಯಶಿಗೆ ತಲೆ ಸ್ನಾನ ಎಲ್ಲ ಮಾಡಿಸಿದ್ದಾಯ್ತು. ಉಪ್ಪಿಟ್ಟು ತಿಂದ್ಲು ಪಾಪ, ಚೆನ್ನಾಗಿ ಹೊಟ್ಟೆ ಸ್ಥಿತಿನೋ ಉಪ್ಪಿಟ್ಟು ತಿಂದಿದ್ದಾಳೆ. ಏನಮ್ಮ ಸ್ವಲ್ಪ ಕೂದಲು ಒಣಗ್ಲಿ ಅಂತ. ಇಲ್ಲಿ ನಮ್ಮ ಮನೆ ಹತ್ರ ಬಿಸಿಲೇ ಬರೋದಿಲ್ಲ ಫ್ರೆಂಡ್ಸ್, ನನಗೆ ಮೇನ್ ಬಿಸಿಲಿರಬೇಕು, ಇಲ್ಲಾಂದರೆ ಒಂಥರ ಸುಸ್ತಾದಂಗೆ ಆಗ್ತಾ ಇರುತ್ತೆ. ಯಶಿಗೀಗ ಬಿಸಿ ಬಿಸಿ ಸ್ನಾನ ಮಾಡಿಸಿದ್ದೀನಿ, ನಾನು ಅಷ್ಟೇ ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡ್ಬಿಡ್ಬೇಕು. ಚಿನ್ನಿ ಕ್ರೀಮ್ ಹಚ್ಲಾ? ಯಶಿಗೆ ಬಂದು ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಹಚ್ತೀನಿ. ನಾನು ಇದು ಅಷ್ಟೇ ಹಚ್ಚೋದು ಫ್ರೆಂಡ್ಸ್, ಮುಂಚೆಯಿಂದಲೂ ಅಷ್ಟೇ ಇದನ್ನೇ ಹಚ್ಕೊಳ್ಳೋದು. ನಾನು ಇವಾಗಲಿಂದ ಅಲ್ಲ, ಕಾಲೇಜಿಗೆ ಹೋಗ್ಬೇಕಿಂದಲೂ ನಾನು ಇದನ್ನೇ ಹಚ್ಕೊಳ್ಳೋದು. ಅದಕ್ಕೆ ನನಗೆ ಯಾವುದೇ ರೀತಿ ಪಿಂಪಲ್ಲು ಯಾವುದೂ ಇಲ್ಲ. ಡ್ರೈ ಸ್ಕಿನ್ ಇದ್ದವರು ಇದನ್ನು ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಹಚ್ಕೊಳ್ಬೋದು, ದಿನ ಹಚ್ಕೊಳ್ಬೋದು, ಯಾರು ಬೇಕಾದ್ರೂ ಹಚ್ಕೊಳ್ಬೋದು. ಕಾಲೇಜಿಗೆ ಹೋಗೋರು, ಮನೇಲಿರೋರು, ಮತ್ತು ಆಫೀಸ್ಗೆ ಹೋಗೋರು ಎಲ್ಲ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಆಯಿಲ್ ಆಯಿಲ್ ಥರ ಕಾಣುತ್ತೆ, ಒಂದು ಐದು ನಿಮಿಷ ಆದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದ್ರ ಮೇಲೆ ಸ್ವಲ್ಪ ಪೌಡರನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಏನಮ್ಮ ಮುಖ ಇತ್ತು. ಯಶಿಗೆ ಬರೀ ಕ್ರೀಮನ್ನು ಹಾಕಿಬಿಡ್ತೀನಿ, ಸಾಕು ಅವಳಿಗೆ ಸದ್ಯಕ್ಕೆ. ನಾನು ಅಷ್ಟೇ ಬರೀ ಕ್ರೀಮ್ ಹಾಕ್ಕೊಳ್ತೀನಿ. ಡ್ರೈ ಸ್ಕಿನ್ ಇದ್ದವ್ರಿಗಂತೂ ತುಂಬ ಚೆನ್ನಾಗಿ ಡ್ರೈ ಸ್ಕಿನ್ನು ಮತ್ತು ಆಯಿಲಿ ಸ್ಕಿನ್ನವ್ರು ಹಚ್ಚೋಕೆ ಹೋಗ್ಬಿಡಿ, ಇದು ಆಯಿಲಿ ಸ್ಕಿನ್ ಅವ್ರಿಗೆ ಸೂಟ್ ಆಗೋದಿಲ್ಲ. ಸಾಕಮ್ಮ, ಡ್ರೈ ಸ್ಕಿನ್ ಇದ್ದವ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಜಾನ್ಸನ್ಸ್ ಬೇಬಿ ಕ್ರೀಮು. ಈ ಕಲರೇ ತಗೊಳ್ಳಿ. ಇದು ಮಿಲ್ಕ್ ಆ್ಯಂಡ್ ರೈಸಲ್ಲಿ ಮಾಡಿರುವಂಥದ್ದು, ಚೆನ್ನಾಗಿದೆ ಇದು ಕ್ರೀಮು. ನೋಡಿ ಯಶುಗೆ ನೈ ಪಾಲಿಶ್ ಎಲ್ಲ ಬೇಕಂತೆ ತೆಗಿಸ್ಕೊಂಡಿದ್ದಾಳೆ. ಏನಮ್ಮ ನೈ ಪಾಲಿಶ್ ಬೇಕಾ? ಕ್ರೀಮ್ ಹಚ್ತೀನಿ ಅಷ್ಟೇ, ಇನ್ನೇನು ಹಚ್ಚೋದಿಲ್ಲ. ಸ್ವಲ್ಪ ಐಲೈನರ್ ಹಾಕ್ತೀನಿ. ಇದೇನಮ್ಮ ಜೋರಾಗಿ ಹೇಳಿದೇನಮ್ಮ?
ಕುಕ್ಕಮ್ಮ.
ಕುಕ್ಕುಮ.
ಏಕೆ?
ಯಶಿಗೆ ಸ್ನಾನ ಮಾಡಿಸಿದ್ದಾಯ್ತು. ಮುಂಚೆ ಯಶಿಗೆ ಸ್ನಾನ ಮಾಡ್ಸೋಕ್ಕೆ ಫುಲ್ಲು ತೊಂದರೆ ಆಗೋದು ಫ್ರೆಂಡ್ಸ್. ಇಷ್ಟು ಉದ್ದ ಕೂದಲು, ಜಾಸ್ತಿ ಉದ್ದ ಕೂದಲಿತ್ತು. ಸೈಡಲ್ಲಿ ಫೋಟೋ ಹಾಕ್ತೀನಿ. ಚೆನ್ನಾಗಿ ಕೂದಲು ಬೆಳೆದಿತ್ತು. ಇವಾಗ ಸದ್ಯಕ್ಕೆ ಕಟ್ ಮಾಡಿಸ್ತಾ ಇದ್ದೀವಿ, ಸ್ವಲ್ಪ ದಿನ ಆಗಲಿ. ನನ್ನ ಡಿಲಿವರಿ ಆಗೋ ಗಂಟ ಸ್ವಲ್ಪ ಕೂದಲು ಬೆಳೆಸೋದು ಬೇಡ. ಕೂದಲು ಬೆಳೆಸಿದ್ರೆ ಮೇಂಟೈನ್ ಮಾಡೋದು ಕಷ್ಟ. ಏನಮ್ಮ ಇದು ಬೇಡ, ನೀನು ಚೆಲ್ಕತಿಯಮ್ಮ
ನೋಡು ಹಿಂಗೆ.
ಅಂತಾರೆ ಅಮ್ಮ. ಹ್ಞೂ ಯಶಿದ್ ನೋಡಿ ಸಿಂಪಲ್ ರೆಡಿ ಆಗಿದ್ದಾಳೆ ಈ ರೀತಿ. ಇದು ಬಂದು ಫ್ರಾಕ್ ಬಂದ್ಬಿಟ್ಟು ಮೀಶೋಯಿಂದ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿದೆ. ನಿಮಗೆ ಲಿಂಕ್ ಬೇಕಾದರೆ ಸೆಂಡ್ ಮಾಡ್ತೀನಿ. ಬರೀ ಟೂ ಹಂಡ್ರೆಡು ಇಲ್ಲ ಟೂ ಫಿಫ್ಟಿ ಒಳಗಡೆನೇ ಇರಬೇಕು. ಚಿನ್ನಿ ನಿಂದು ಡ್ರೆಸ್ ತೋರ್ಸಮ್ಮ ಫ್ರೆಂಡ್ಸಿಗೆ. ವಾ, ಇಲ್ಲಿ ತೋರಿಸು, ಕೈ ಬಿಡು, ಕೈ ಬಿಡಮ್ಮ. ವಾ, ಯಶು ಡ್ರೆಸ್ ನೋಡಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಷ್ಟೇ. ಯಶಿಗೆ ಆಲ್ಮೋಸ್ಟ್ ನಾನು ಮೀಶೋದಲ್ಲೇ ತರಿಸೋದು, ಆದರೆ ಒಂದೊಂದು ಚೆನ್ನಾಗಿರೋದಿಲ್ಲ, ಒಂದೊಂದು ಚೆನ್ನಾಗಿರುತ್ತೆ. ನೋಡಿ ತೊಗೊಳ್ಬೇಕಾಗುತ್ತೆ, ನೋಡಿ ತೊಗೊಳ್ಳಿ ಅಷ್ಟೇ.
ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗನೆ ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಮಾಡಬೇಕಿತ್ತು. ಸಿಂಪಲಾಗಿ ಪೂಜೆ ಮಾಡ್ತೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದಾಯಿತು. ಹಾಲು ಎಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ಸ್ವಲ್ಪ ಸ್ವಲ್ಪನೇ ಸುಸ್ತಾಗ್ತಾ ಇತ್ತು. ಸ್ವಲ್ಪ ರೆಸ್ಟ್ ತೊಗೊಂಡು ಹಾಲು ಕುಡ್ಕೊಳ್ತಾ ನಾನು ನಿಧಾನಕ್ಕೇ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಬೇಗ ಕೆಲಸ ಆಯಿತು, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಇವಾಗ ದೀಪ ಹಚ್ಚಬೇಕಾಗುತ್ತೆ. ಸಿಂಪಲಾಗಿ ಹೂವೆಲ್ಲ ಮಡಿಸ್ಬಿಟ್ಟು ದೀಪನೂ ಸಹಿತ ಹಚ್ಕೊಳ್ತಾ ಇದ್ದೀನಿ. ಪ್ರಸಾದಕ್ಕೆ ಸ್ವಲ್ಪ ಏನು ಇಕ್ಕೋದಿಲ್ಲ, ಸ್ವಲ್ಪ ಸಕ್ಕರೆ, ಹಾಲು, ಮೊಸರು ಆ ಮೂರನ್ನು ಸಹಿತ ಪ್ರಸಾದಕ್ಕೆ ದೇವರು ಪ್ರಸಾದಕ್ಕೆ ಇಡ್ತಾ ಇದ್ದೀನಿ. ಶನಿ ಶನಿವಾರ ಆದರೆ ಏನಾದರೂ ನಾವು ಪ್ರಸಾದನ ಬೆಲ್ಲದನ್ನ ಆಗಿರ್ಬೋದು, ಮತ್ತು ಹೆಸರುಬೇಳೆ ಬೆಲ್ಲದ ಪಾಯಸ ಮಾಡ್ತೀನಿ. ಆ ರೀತಿ ಶನಿ ಶನಿವಾರ ಮಾಡ್ತೀನಿ. ಇವತ್ತು ಬುಧವಾರ ಅಲ್ವಾ, ಸಿಂಪಲಾಗಿ ಹಾಗೆ ಪೂಜೆ ಮಾಡ್ತಾ ಇದ್ದೀವಿ ಶನೇಶ್ವರಗೆ. ನೋಡಿ ದೀಪನೂ ಸಹಿತ ಹಚ್ಚಿದ್ದಾಯಿತು, ಪೂಜೆನೂ ಸಹಿತ ಮಾಡ್ತಾ ಇದ್ದೀನಿ. ಯಶು ಅವ್ರ ಪಪ್ಪ ಜೊತೆ ಮಲ್ಕೊಂಡಿದ್ದಾಳೆ. ಅವಳಿಗೂ ಸಹಿತ ಸ್ನಾನ ಮಾಡಿ ಮಲಗಿಸಿ ಅವಳಿಗೂ ಸಹಿತ ಸ್ನಾನ ಮಾಡಿ ಮಲಗಿಸಿದ್ದೀನಿ. ಚೆನ್ನಾಗಿ ಆಟ ಆಡ್ಕೊಂಡು ಮಲ್ಕೊಂಡ್ಲು ಮಾತ್ರ. ಚೆನ್ನಾಗಿ ಬಿಸಿ ಸ್ನಾನ ಚೆನ್ನಾಗಿ ಮಾಡಿಸಿದ್ದೆ. ಫೈನಲಾಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಆ ಸಿಂಪಲಾಗಿ ಆವಾಗಲೇ ಹೇಳಿದ್ನಲ್ಲ, ರಾಮಂದು ನೋಡಿ, ಶ್ರೀರಾಮಂದು ಫೋಟೋನು ಸಹಿತ ಕೊಟ್ಟಿದ್ದಾರೆ. ಸಿಂಪಲಾಗಿ ಈ ರೀತಿಯಾಗಿ ನಾನು ಪೂಜೆನ ಮಾಡಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ನಂದು ಸ್ನಾನ ಆಯಿತು, ಯಶುದು ಆಲ್ರೆಡಿ ಸ್ನಾನ ಮಾಡಿಸಿದ್ದೆ. ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಡುಗೆ ಬಂದುಬಿಟ್ಟು ಇದು ಕಾಯಿ ಬಂದು ಬರುತ್ತೆ ನೋಡಿ, ಇದು ಸೋರೆಕಾಯಿ ಅನಿಸುತ್ತೆ. ಇದು ಸೋರೆಕಾಯಿದು ಸಾಂಬಾರು ಮಾಡೋಣ ಅಂತ ಆಲೂಗೆಡ್ಡೆ ಸೋರೆಕಾಯಿ ಎರಡು ಸಹಿತ ಹೆಚ್ಚಿಟ್ಕೊಂಡಿದ್ದೀನಿ. ನಾನೇ ಹೆಚ್ಚಿ ಹೆಚ್ಚಿ ಇಟ್ಕೊಂಡಿಲ್ಲ, ನನ್ನ ಹಸ್ಬೆಂಡ್ ಕಟ್ ಮಾಡಿಕೊಟ್ಟಿದ್ದಾರೆ. ಸ್ನಾನಕ್ಕೆ ಹೋಗ್ಬರೋ ಅಷ್ಟೊತ್ತಿಗೆ ಕಟ್ ಮಾಡಿ ಇಟ್ಟಿರೋ ಅಂದಿದ್ದೆ, ಕಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡೋ ಹೊತ್ತಿಗೆ, ಮನೆ ಇಡೀ ಮನೆ ಕ್ಲೀನ್ ಮಾಡೋ ಹೊತ್ತಿಗೆ ತುಂಬ ಸುಸ್ತಾಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪನೇ ರೆಸ್ಟ್ ತೊಗೊಂಡು ನಾನು ಮಾಡಿಕೊಂಡೆ. ಇವಾಗ ನೋಡಿ ಇದನ್ನು ಸಹಿತ ಕಟ್ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಮಸಾಲೆ ರುಬ್ಕೊಂಡು ಸಾಂಬಾರು ಮಾಡಬೇಕು. ಕಡಲೆಕಾಳು ಸಹಿತ ನೆನೆಸಿಟ್ಟಿದ್ದೀನಿ ಅಲ್ಲಿ ಒಂದು ಪಾತ್ರೆ ಒಳಗೆ ಕಡಲೆಕಾಳು ಮತ್ತು ಹೆಸರು ಕಾಳು ಹುಳಿ ಸಾಂಬಾರು ಮಾಡೋಣ ಅಂತ. ಎಷ್ಟು ದಿನ ಆಗಿತ್ತು ಹುಳಿ ಸಾಂಬಾರು ಮಾಡಿ, ಅದಕ್ಕೆ ಹುಳಿ ಸಾಂಬಾರು ಮಾಡೋಣ ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಫೇಸಿಗೆ ನೋಡಿ ಏನು ಕ್ರೀಮ್ ಹಚ್ಚಿಲ್ಲ.
ಆಗಿದೆ. ಫೇಸ್ ಕ್ರೀಮ್ ಹಚ್ಕೋಬೇಕು ಇವಾಗ. ಬೇಗ ಬೇಗ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾ ಇದ್ದೆ. ಫೇಸ್ ಕ್ರೀಮ್ ಹಚ್ಕೋಬೇಕು, ಒಂದು ಲಿಪ್ ಬಾಮ್ ಹಚ್ಕೋತೀನಿ ನೋಡಿ. ಪ್ರೆಗ್ನೆ ಒಬ್ಬೊಬ್ಬರು ಪ್ರೆಗ್ನೆನ್ಸಿ ಟೈಮಲ್ಲಿ ಲಿಪ್ಪು ತುಂಬ ಹೊಡೆಯುತ್ತಂತೆ. ನನಗೆ ಯಶು ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟೊಂದು ಹೊಡಿತಾ ಇರಲಿಲ್ಲ. ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟೇ ಲಿಪ್ ಬಾಮ್ ಹಚ್ಚಿರೋ ಸಹಿತ ಹೊಡಿತಾ ಇರುತ್ತೆ, ಅದೇನೋ ಗೊತ್ತಿಲ್ಲ, ಹಾಗೆ ಅನಿಸುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹುಳಿ ಸಾಂಬಾರು ಮಾಡೋಣ. ತರಕಾರಿ ಎಲ್ಲ ಇದೆ, ಬೇಗ ಹುಳಿ ಸಾಂಬಾರು ಮಾಡಿಬಿಟ್ರೆ ಸರಿ ಹೋಗುತ್ತೆ ಕೆಲಸ, ಅರ್ಧಕ್ಕರ್ಧ ಕೆಲಸ ಆಯಿತು ಅಂತ ಅರ್ಥ.
ಸೈಲೆಂಟಾಗಿ ಅಡುಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಶು ಮತ್ತು ಅವ್ರ ಪಪ್ಪ ಮಲಗಿದ್ದಾರಲ್ವ, ನಿಧಾನಕ್ಕೆ ಸೌಂಡ್ ಮಾಡ್ದಂಗೆ ಅಡುಗೆ ಮಾಡಬೇಕು. ಯಶು ಎದ್ಬಿಟ್ರಂತೂ ಆಗೋದೇ ಇಲ್ಲ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ. ಈ ಕಡಲೆಕಾಳು ಬಂದು ಬೆಳಗ್ಗೆ ನೆನೆಸಿಟ್ಟಿರೋದು, ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ, ಸದ್ಯ ಬೇಗ ನೆಂದೈತೆ, ನೆಂದಿದೆ ಕಡಲೆಕಾಳು. ಹ್ಞೂ
ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಮಾಡಬೇಕಷ್ಟೇ. ಹಾಂ, ಊಟ ಬಂದು ತೋರಿಸ್ತೀನಿ ನಾನು ಊಟ ಏನು ಅಂತ. ನೋಡಿ, ಆಲ್ರೆಡಿ ಸಾಂಬಾರೆಲ್ಲ ಆಯಿತು, ಬೇಗ ಮಾಡ್ತೀನಿ. ಸ್ವಲ್ಪ ರೈಸು, ಸ್ವಲ್ಪ ಸೌತೆಕಾಯಿ, ಮೊಸರು ಅದನ್ನು ಸಹಿತ ಆ್ಯಡ್ ಮಾಡ್ಕೊಂಡಿದ್ದೀನಿ. ವೆಜಿಟೇಬಲ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ತರಕಾರಿ ಹೆಚ್ಚಾಗಿ ತಿನ್ನಬೇಕಲ್ವ, ಸೌತೆಕಾಯಿ ಕ್ಯಾರೆಟ್ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಇವಾಗ ಬೇಗ ಬೇಗ ಹೊಟ್ಟೆ ಹಸಿತಾ ಇದೆ, ಊಟ ತಿನ್ನಬೇಕು. ಪೂಜೆ ಎಲ್ಲ ಮಾಡಿ ವಾರ ಎಲ್ಲ ಮಾಡಿ ಸುಸ್ತಾಗಿತ್ತಲ್ವ, ಅದಕ್ಕೆ ಸ್ವಲ್ಪ ಊಟ ಈ ರೀತಿಯಾಗಿದೆ ನಂದು. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಯಶು ಊಟ ಇನ್ನೂ ಊಟ ಬೇಡವಂತೆ, ಹಾಗೆ ರೈಸ್ ಇಕ್ಕಿದ್ದೀನಿ ಅವಳಿಗೆ. ಆಮೇಲೆ ನಿಧಾನಕ್ಕೆ ತಿನ್ಸಿರಾಯಿತು ಅಂತ ನಾನು ಬೇಗನೆ ತಿನ್ಕೊಂಬಿಡ್ತೀನಿ ಇವಾಗ.
ನನ್ನ ಊಟ ಮಧ್ಯಾಹ್ನ ಊಟ ಬಂದ್ಬಿಟ್ಟು ಸಿಂಪಲಾಗೆ ರೈಸು ಸಾಂಬಾರು, ಇದು ಹುಳಿ ಸಾಂಬಾರು, ಕಡಲೆಕಾಳು ಸಾಂಬಾರು, ಮತ್ತು ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಊಟದ ಜೊತೆ ನೆಂಚ್ಕೊಂಡು ತಿನ್ನಬೇಕಾಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲೇ. ಬೇಯಿಸ್ಕೊಂಡು ತಿನ್ಬೋದು, ಹಸಿದು ಊಟದ ಜೊತೆಗೆ ನೆಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಕ್ಯಾರೆಟು ಸೌತೆಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಊಟದ ಜೊತೆಗೆ ಸ್ವಲ್ಪ ಮೊಸರಿದ್ದರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಶುಗೆ ಊಟ ಬೇಡ ಅಂತ ಹೇಳ್ತಾ ಇದ್ಲು. ಪೂಜೆ ಮಾಡಿದ ಮೇಲೆ ಸದ್ಯ ಎದ್ಲು. ಎದ್ರೆ ಪಾಪ ಅವಳೇನು ಡಿಸ್ಟರ್ಬ್ ಏನು ಮಾಡೋದಿಲ್ಲ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ, ತರಲೆ ಏನು ಮಾಡೋದಿಲ್ಲ. ಎಲ್ಲ ಹುಷಾರಿಲ್ದಿದ್ದ ಟೈಮಲ್ಲಿ ಮಾತ್ರ ತರಲೆ ಮಾಡ್ತಾಳೆ ಅಂತಲೇ ಹೇಳ್ಬೋದು ಅಷ್ಟೇ. ಸಾಂಬಾರು ತುಂಬ ಚೆನ್ನಾಗಿತ್ತು ಮಾತ್ರ, ಹುಳಿ ಸಾಂಬಾರು. ನನಗಂತೂ ತಲೆನೋವು ಜ್ವರ ಬಂದಿದ್ದಕ್ಕೂ ಸಹಿತ ಉಪ್ಪು ಖಾರ ಏನೂ ಗೊತ್ತಾಗ್ತಾನೆ ಇರಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಮಧ್ಯಾಹ್ನ ಊಟ ಮಾಡು ಹೇಗಿದೆ ಅಂತ ಹೇಳು ಅಂತ ಹೇಳ್ತಿದ್ದೆ. ಅವರು ಸಹಿತ ಇನ್ನೂ ಮಲ್ಕೊಂಡಿದ್ದಾರೆ, ಎದ್ದಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ಚೆನ್ನಾಗಿತ್ತು ಊಟ ಮಾತ್ರ, ಸೂಪರಾಗಿತ್ತು. ಹುಳಿ ಸಾಂಬಾರು ಎಷ್ಟೋ ದಿನ ಆಗಿತ್ತು ಕಡಲೆಕಾಳೆಲ್ಲ ಮಾಡಿ. ಯಶು ಕಡಿಮೆ ಸೌಂಡ್ ಕೊಡಮ್ಮ. ಯಶು ಮೊಬೈಲ್ ನೋಡ್ತಾ ಇದ್ದಾಳೆ, ಅವಳು ಊಟ ಮಾಡಿದಾಗ ನೋಡಿ ಮೊಬೈಲ್ ನೋಡ್ತಾ ಇದ್ದಾಳೆ.
ಇವಾಗ ನಾನು ವಿಡಿಯೋನ ಎಂಡ್ ಮಾಡೋಣ ಅಂತ. ಇವಾಗ ಮಲ್ಕೋಬೇಕು ಫ್ರೆಂಡ್ಸ್, ನಿದ್ದೆ ಬರ್ತಾ ಇದೆ. ಚೆನ್ನಾಗಿ ತಲೆ ಸ್ನಾನ ಮಾಡಿದ್ದೀನಿ, ಹಾಸ್ಪಿಟಲ್ಗೂ ಸಹಿತ ಹೋಗಬೇಕು. ಯಶು ಕಡಿಮೆ ಕೊಡು ಮಗಳೇ, ಯಶು ಏನಮ್ಮ ಕಡಿಮೆ ಕೊಡಮ್ಮ. ಚೆನ್ನಾಗಿದ್ದು. ಇವಾಗ ನಾವಿಬ್ಬರು ಮಲ್ಕೋತೀವಿ ಫ್ರೆಂಡ್ಸ್. ಸ್ನಾನ ಮಾಡಿದ್ದೀವಿ, ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಮತ್ತು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ವಾ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದು ಸಹಿತ ನುಂಗಿ ನಾನು ಮಲ್ಕೋತೀನಿ ಇವಾಗ. ಯಶು ಊಟ ತಿನ್ನಲ್ಲ ನೀನು? ಹಾಂ, ಬಾಯ್ ಮಾಡೋದಾ? ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಷಯ, ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ನನಗೆ ಇದು ಬೇಬಿ ಕಿಕ್ ಮಾಡ್ತಾನೇ ಇರಲಿಲ್ಲ. ಡಾಕ್ಟರ್ಸು ಹೋದ್ಸರಿ ಸ್ಕ್ಯಾನಿಂಗಿಗೆ ಹೋದಾಗೆ ಕೇಳಿದರು, ಏನಮ್ಮ ಚೆಕಪ್ಪಿಗೆ ಹೋದಾಗೆ ಕೇಳಿದರು ನನಗೆ ಬೇಬಿ ಕಿಕ್ ಮಾಡ್ತಾ ಇದೆಯಾ ಏನು ಅಂತ. ಕಿಕ್ ಮಾಡ್ತಿರ್ಲಿಲ್ಲ. ಇವಾಗ ಫೈವ್ ಡೇಸಿಂದ ನನಗೆ ಬೇಬಿ ಕಿಕ್ ಮಾಡ್ತಾ ಇದೆ. ಏನಮ್ಮ ಇವಾಗ ಫೈವ್ ಡೇಸಿಂದ ನನಗೆ ಬೇಬಿ ಕಿಕ್ ಮಾಡ್ತಾ ಇದೆ ಫ್ರೆಂಡ್ಸ್. ಗೊತ್ತಾಗ್ತಾ ಇರುತ್ತೆ, ಕೈ ಇಟ್ಟಿದ ತಕ್ಷಣ ಗೊತ್ತಾಗುತ್ತೆ. ಸದ್ಯ ಸ್ವಲ್ಪ ಲೇಟಾಗಿ ಕಿಕ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಶು ಪ್ರೆಗ್ನೆನ್ಸಿಲಿ ಬೇಗನೆ ಒಂದು ಫೋರ್ ಮಂತ್ ಸ್ಟಾರ್ಟ್ ಆಗ್ತಿದ್ದಂಗೆ ನನಗೆ ಕಿಕ್ ಮಾಡ ಕಿಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇವಾಗ ಹಂಗೇನಿಲ್ಲ, ಫೈವ್ ಮಂತ್ ಆಗ್ತಾ ಬರ್ತಾ ಇದೆ, ಬೇಬಿ ಇನ್ನೂ ಕಿಕ್ಕೇ ಮಾಡಿಲ್ವಲ್ಲ, ಡಾಕ್ಟರ್ ಬೇರೆ ಕೇಳಿದ್ದಾರೆ ಅಂತ ಅನ್ನಿಸ್ತಿತ್ತು. ಹಂಗೆ ಮಾಡಬಾರ್ದು. ಸದ್ಯ ಸ್ವಲ್ಪ ದಿನದ ಬೇಬಿ ಕಿಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ತುಂಬ ಖುಷಿ ಆಗ್ತಿದೆ. ನಿಮ್ಮ ಜೊತೆನೇ ಸಹಿತ ಶೇರ್ ಮಾಡ್ಕೊಂಡಿದ್ದೀನಿ ಈ ಒಂದು ವಿಚಾರನ. ನಿಮ್ಮ ಸ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ, ಮತ್ತು ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಆ ಮಗು ಚೆನ್ನಾಗಿ ಬಂದರೆ, ಆರೋಗ್ಯಕ್ಕೆ ಬಂದರೆ ಸಾಕು ಅಂತ ಅಷ್ಟೇ, ಇನ್ನೇನು ಇಲ್ಲ. ನಾರ್ಮಲ್ ಡೆಲಿವರಿ ಬೇಕಾ, ಸಿ ಸೆಕ್ಷನ್ ಮಾಡ್ಕೋಬೇಕಾ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದು ನಾರ್ಮಲ್ ಮಾಡ್ಕೊಳ್ತೀನಿ ಇಲ್ಲ ಸಿ ಸೆಕ್ಷನಲ್ಲಿ ಮಾಡ್ಕೊತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸಿ ತಿಳಿಸ್ಕೊಡ್ತೀನಿ ನಿಮ್ಮ ಜೊತೆ. ಇವಾಗ ಸದ್ಯಕ್ಕೆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಆದಷ್ಟು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಬೇಕಷ್ಟೇ. ನೀವು ಸಪೋರ್ಟ್ ಮಾಡಿದರೆ ನಾನು ತುಂಬ ಖುಷಿಯಿಂದ ಹ್ಯಾಪಿಯಿಂದ ವಿಡಿಯೋ ಮಾಡ್ತಾ ಇರ್ತೀನಿ. ಮತ್ತು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಹೇಗೆ ಅನ್ನಿಸ್ತಿದೆ ನಾನು ವಿಡಿಯೋ ಮಾಡ್ತಿರೋದು, ಇನ್ನೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನನ್ನ ಕೈಲಿ ಆದಷ್ಟು ಈ ಒಂದು ಪ್ರೆಗ್ನೆನ್ಸಿ ಜರ್ನಿಲಿ ನಾನು ನನ್ನ ಕೈಲಾದಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ಸಿಂಪಲಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಸಪೋರ್ಟು ಆಶೀರ್ವಾದ ಎಲ್ಲ ಬೇಕು ಅಂತ ಕೇಳ್ಕೊತೀನಿ. ಈ ಒಂದು ಪುಟ್ಟ ಚಾನಲ್ಗೆ, ಪುಟ್ಟ ಫ್ಯಾಮಿಲಿಗೂ ಸಹಿತ ಎಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತೀರಾ ಸ್ವಲ್ಪನಾದರೂ ನನಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಅಂತ ಕೇಳ್ತೀನಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.